ತೋರೆದರೆ ತಂದೆಯ ಮರೆತನೆ ಅಯೋಧ್ಯೆಯ. ರಾಮನು ತೋರೆದನೆ ಬಾರಿದಾಯಿತೆ ನರಮನೆ. ರಾಮ ರಮ ಎಂಬ ನಾಮಸ್ಮರಣೆಯಿಂದ ರಾಮ ರಾಮ ಹೇ ರಾಘವ, ರಾಮ ರಮ ಎಂಬ ನಾಮಸ್ಮರಣೆಯಿಂದ ಕಣ್ಣೀರ ಸುರಿಸುತ್ತ ಕೊರಗಿದೆ ಕಂದ. ಕಣ್ಣೀರ ಸುರಿಸುತ್ತ ಕೊರಗಿದೆ ಕಂದ, ತೊರೆದರೆ ತಂದೆಯ ಮರೆತನೇ ಅಯೋಧ್ಯೆಯ, ತೊರೆದರ ತಂದೆಯ ಮರೆತನೇ ಅಯೋಧ್ಯೆಯ. ರಾಮನು ತೊರೆದದೆ ಬರಿದಾಯಿತೆ ನರಮನೆ, ಬರಿದಾಯಿತೆ ನರಮನೆ. ಕೈಕಾ, ರಾಮ ಲಕ್ಷ್ಮಣರು ನನ್ನನ್ನು ತೊರೆದು ಹೊರಟೇ ಹೋದರು.
ಹೋಗಲಿ.
ಸುಮ್ಮನೆ ಏಕೆ ನಿಂತಿರುವೆ ಕೈಕಾ? ಹಾಕು ಕೇಕೆ, ಆನಂದದ ಕೇ ಹಾಕು. ಅದೋ ಅದೋ ನೋಡು, ಶಿವನು ಶಿಶುವಾಗಿ ಆಡುತ್ತಿಹನು ಆರ್ಯಾವರ್ತದ ಗರತಿಯ ಕರಕಮಲದಲ್ಲಿ.
ಜಗವ ರಚಿಸುವ ಬೊಮ್ಮ, ಜಗವ ರಚಿಸುವ ಬೊಮ್ಮ ತನ್ನ ತಲೆಯನ್ನು ತಾನೇ ಕಳೆದುಕೊಂಡ ಮಹಾಗರತಿ ಪಾರ್ವತಿ ಶಾಪದಿಂದ ಸಾಲಿಗ್ರಾಮದ ಶಿಲೆಯಾಗಿ ಬಿದ್ದಿಗನು ಮಹಾವಿಷ್ಣು ಸತಿ ಶಿರೋಮಣಿ ಶಾಪದಿಂದ. ಇಂತೆಸವ ಈ ಪೃಥ್ವಿಯ ಮೇಲೆ ನೀನಿಂದು ಚಿಮ್ಮುತ್ತಿರುವೆ ಕತ್ತಲೆಯ ಮಸಿಯ. ಕೈಕ, ವೃಥಾ ನಿನ್ನನ್ನು ಆಕ್ಷೇಪಿಸಿ ಫಲವೇನು? ಇದು ನಾನು ಮಾಡಿದ ಪ್ರಾರಬ್ಧದ ಕರ್ಮ.
ಆಹಾ, ಏನಾದರೂ ಅಂದುಕೊಳ್ಳಿ.
ನಾನು ಮಾಡಿದ ಕರ್ಮವಾದರೂ ಏನು? ಈಗ ನೆನಪಿಗೆ ಬರುತ್ತಿದೆ. ಹಿಂದೆ ಶಬ್ದವೇದಿ ಬಾಣಾಭ್ಯಾಸದ ಸಡಗರದಲ್ಲಿ ಓರ್ವ ಋಷಿಕುಮಾರನನ್ನು ಕೊಂದು ಪಡೆದ ಪ್ರಾರಬ್ಧದ ಫಲ ಅದು ಇಂದು ಒದಗಿದೆ. ಕೈಕ, ಕೈಕ, ನನ್ನ ಅವಸಾನದ ಪೂರ್ವರಂಗವನ್ನೆಲ್ಲ ನೀನೇ ಸಿದ್ಧಪಡಿಸಿರುವಾಗ ನಾನೇಕೆ ಭಯಪಡಬೇಕು? ನಾನೇಕೆ ಭಯಪಡಬೇಕು? ಶ್ರವಣ ಮಹರ್ಷಿಗಳ, ಶ್ರವಣ ಮಣಿಕುಮಾರನ ತಂದೆ ತಾಯಿಗಳಿದ್ದ ಶಾಪ ನಿನ್ನ ಹೃದಯವನ್ನು ಹೊಕ್ಕು ನಿನ್ನ ನಾಲಿಗೆಯಿಂದ ನನ್ನ ಸಾವು ಫಲಿಸುವುದೆಂದು ನಾನು ಸ್ವಪ್ನದಲ್ಲಿಯೂ ಭಾವಿಸಿರಲಿಲ್ಲ. ಆ ವಿಧಿಯು ನಿನ್ನನ್ನು ನಿಮಿತ್ತ ಮಾಡಿಕೊಂಡಿರುವಾಗ ನೀನಾದರೂ ತಾನೇ ಏನು ಮಾಡಬಲ್ಲೆ? ಆದರೆ ಮರುಳೇ, ನೀನು ಆಂತರ್ಯದಲ್ಲಿ ಬಯಸಿದ್ದು ಭರತನಿಗೆ ಪಟ್ಟ. ಆದರೆ ನಿನಗರಿವಿಲ್ಲದೆ ನಿನಗೆ ಬರುವುದು ವೈದವ್ಯ ಪಟ್ಟ.
ಪ್ರಾಣೇಶ್ವರ,
ಹೇ ಹೇ ಕೈಕ, ನೀನಾಗಿಯೇ ನಿನ್ನ ಕೊರಳ ಮಾಂಗಲ್ಯವನ್ನು ಹರಿದುಕೊಳ್ಳುತ್ತಿರುವೆಯಲ್ಲದೆ ಪಾಪ ಕೌಸಲ್ಯ ಸುಮಿತ್ರೆಯರ ಮಾಂಗಲ್ಯವನ್ನು ಹರಿದೆಸೆಯುತ್ತಿರುವೆ. ಅವರೇನಪರಾಧ ಮಾಡಿದರೆ ನಿನಗೆ? ಅವರೇನಪರಾಧ ಮಾಡಿದರು? ಶಬ್ದವೇದಿ ಬಾಣ ತಂದ ಶಾಪ, ಶಬ್ದವೇದಿ ಬಾಣ ತಂದ ಶಾಪ ಶಬ್ದವನ್ನೇ ಮಾಡದೆ ನುಸುಳಿ ಬಂದು ನನ್ನನ್ನು ಹಿಡಿದೇ ಬಿಟ್ಟಿತು, ನನ್ನನ್ನು ಹಿಡಿದೇ ಬಿಟ್ಟಿತು. ಕೈಕ, ಅದೋ ಅದೋ ನೋಡು, ಈ ಲೋಕದ ಜನರೆಲ್ಲರೂ ನಿನ್ನನ್ನು ನೋಡಿ ನಗುತ್ತಿದ್ದಾರೆ, ನಿನ್ನನ್ನು ನೋಡಿ ನಗುತ್ತಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ನಿನ್ನನ್ನಲ್ಲ ಕೈಕ,
ಮತ್ತಾರನ್ನು?
ನನ್ನನ್ನ ನನ್ನನ್ನು ನೋಡಿ ಈ ಲೋಕದ ಜನರೆಲ್ಲ ನಗುತ್ತಿದ್ದಾರೆ.
ನಗಲಿ!
ನೀನೇಕೆ ಸುಮ್ಮನಿರುವೆ? ನೀನೂ ನಗು, ನಿನ್ನ ಜೊತೆ ನಾನೂ ನಗುತ್ತೇನೆ.
ಇನ್ನು ಮುಗಿಯಲಿಲ್ಲವೇ ನಿಮ್ಮ ಗೋಳಾಟವು? ಏನಾದರೂ ಮಾಡಿಕೊಳ್ಳಿ.
ಕೈಕ, ಕೈಕ, ಅದೋ ಅದೋ ನನ್ನ ರಾಮನು ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುತ್ತಿದ್ದಾನೆ. ಪಕ್ಕದಲ್ಲಿ ಸೀತಾ, ಲಕ್ಷ್ಮಣ, ಭರತ, ಶತ್ರುಘ್ನ, ರಾಮ, ಲಕ್ಷ್ಮಣ, ಈ ಪಾಪಿಯಾದ ನಿನ್ನ ತಂದೆಯನ್ನು ಕ್ಷಮಿಸಿ ಬಿಡು ಕಂದ, ಕ್ಷಮಿಸಿ ಬಿಡು. ರಾಮ, ಲಕ್ಷ್ಮಣ, ಸೀತಾ, ರಾಮ.